ಹಾಯ್ ಫ್ರೆಂಡ್ಸ್, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ ಇವತ್ತು ಈ ವಿ ಈ ಬಲ್ಪಿಂದ ಎಷ್ಟು ಸ್ಟಾರ್ಗಳು ನಕ್ಷತ್ರಗಳು ಎಲ್ಲ ಮಿನುಗ್ತಿದ್ದಾವೆ ಅನ್ನೋದನ್ನು ನೋಡ್ಕೊಳ್ಳೋಣ. ಮತ್ತು ಇದು ಹೇಗೆ ಅಂದರೆ ಮಕ್ಕಳಿಗಂತೂ ತುಂಬ ಅಟ್ರಾಕ್ಷನ್ ಆಗಿರುತ್ತೆ. ರೂಮಲ್ಲಿ ಬೆಡ್ರೂಮಲ್ಲಿ ಹಾಕ್ಕೊಂಬಿಟ್ರಂತೂ ಮಕ್ಕಳು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತವೆ, ಆ ಭಾಳ ಖುಷಿಯಾಗಿರ್ತವೆ. ಈ ರೀತಿ ಲ್ಯಾಂಪ್ಗಳು ಮಾರ್ಕೆಟಲ್ಲಿ ಅವೈಲಬಲ್ ಇದೆ. ಇದನ್ನು ತಂದು ಮಕ್ಕಳಿಗೆ ತುಂಬ ಖುಷಿ ಪಡಿಸ್ಬೋದು. ನೋಡಿ, ಕಲ್ಲರ್ ಕಲ್ಲರು, ಒಂದೇ ಕಲ್ಲರಲ್ಲ, ಕಲ್ಲರ್ ಕಲ್ಲರ್ ಇದೆ. ಯಾವ ಕಲ್ಲರ್ ಬೇಕಾದರೂ ನೀವು ಹಾಕ್ಕೊಳ್ಬೋದು. ಈ ಕಾಂಬಿನೇಷನ್ ಅಂತೂ ಸೂಪರಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ತಿಂಗಳು ಮಾವ, ಸ್ಟಾರು, ಮತ್ತು ಚೂ ಸಣ್ಣ ಸಣ್ಣ ನಕ್ಷತ್ರಗಳು ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಈ ರೀತಿ ಲ್ಯಾಂಪ್ ತಂದು ನೀವು ಈ ರೀತಿ ಹಾಕ್ಕೊಂಡ್ರಂತೂ ಸೂಪರಾಗಿ ಕಾಣುತ್ತೆ. ಮಕ್ಕಳು ತುಂಬ ಖುಷಿ ಪಡ್ತವೆ, ತುಂಬ ಸಂತೋಷವಾಗಿರ್ತವೆ. ಅವು ಖುಷಿನ ಹೇಳೋಕ್ಕೆ ತೀರ್ದು, ಅಷ್ಟು ಖುಷಿ ಪಟ್ಕೊಂಡು ಆಟ ಆಡ್ತವೆ. ಗೋಡೆಲೆಲ್ಲ ಬರ್ತಾ ಇರುತ್ತಾ, ಮತ್ತು ಮೇಲೆ ಮೋಲ್ಡ್ ಮೇಲೆ ಮತ್ತು ಗೋಡೆಯಲ್ಲಿ ಎಲ್ಲ ಬರ್ತಾ ಇರುತ್ತಾ, ಅದನ್ನೆಲ್ಲ ಹಿಡಿಯೋಕ್ಕೆ ಹೋಗ್ತವೆ. ಪಾಪ ಅವಕ್ಕೆ ಅಷ್ಟು ಏನು ಅಂತಲೇ ಗೊತ್ತಿರಲ್ಲ. ನಕ್ಷತ್ರ ಬರ್ತಾಯಿದೆ ಮತ್ತು ಮೂನ್ ಬರ್ತಾಯಿದೆ ಅಂತೇಳ್ಬಿಟ್ಟು ಹಿಡ್ಕೊಂಡು ಆಟ ಆಡೋದಕ್ಕೆ ಹೋಗ್ತವೆ. ಇದನ್ನೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳುಗಳು ಎಷ್ಟು ಖುಷಿ ಪಡ್ತವೆ ಅಂದರೆ, ಈ ರೀತಿ ನೋಡಿ ಸ್ಟಾರ್ಸು ತುಂಬಾ ಚೆನ್ನಾಗಿ ಕಾಣುತ್ತೆ. ಪ್ರತಿಯೊಬ್ಬರೂ ಇದನ್ನು ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಲೈಟ್ ಆಫ್ ಮಾಡಿಕೊಂಡು ಈ ರೀತಿ ಲ್ಯಾಂಪನ್ನ ಹಾಕಿದ್ರೆ ಫುಲ್ಲು ಇಡೀ ರೂಮೆಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಈ ಥರನೂ ಕೂಡ ಮಕ್ಕಳನ್ನ ಖುಷಿ ಪಡಿಸ್ಬೋದು. ಅವು ಬರ್ಡೇ ಪಾರ್ಟಿ ಆಗಲಿ ಅಥವಾ ಯಾವುದಾದ್ರು ಫಂಕ್ಷನ್ಗಳಲ್ಲಿ ಈ ರೀತಿ ಹಾಕ್ಬಿಟ್ಟು ಅವಕ್ಕೆ ಖುಷಿ ಪಡಿಸೋದು ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಇದನ್ನು ಪರ್ಚೇಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಲರ್ ತಿಂಗಳು ಮಾವ, ಒಂದೇ ಕಲರಲ್ಲ, ಕಲರ್ ಕಲರ್ ನಕ್ಷತ್ರಗಳು, ಕಲರ್ ಕಲರ್ ತಿಂಗಳು ಮಾವ. ಮತ್ತು ರೀತಿ ನಾಲ್ಕೈದು ಕಲರ್ಸ್ ಇದೆ. ಎಲ್ಲ ಕಲರ್ಸು ವಂಡರ್ಫುಲ್ ಆಗಿದೆ, ಸೂಪರ್ ಆಗಿದೆ. ನೀವು ಯಾ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ದೊಡ್ಡವರು ಖುಷಿ ಪಡ್ಬೋದು, ಮಕ್ಕಳು ಖುಷಿ ಪಡ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ನೋಡಿ ಈ ರೀತಿ ಲ್ಯಾಂಪು, ಅದಕ್ಕೆ ನಾಲ್ಕು ಸ್ವಿಚ್ ಕೊಟ್ಟಿರ್ತಾನೆ. ನೀವು ಯಾವುದಾದ್ರೂ ಹಾಕ್ಕೋಬೋದು, ಒಂದೇ ಥರದ್ದು ಅಂತಲ್ಲ, ಎಲ್ಲ ಕಲರ್ ಕಲರ್ ಹಾಕೋಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ನಮಸ್ಕಾರ.
ಅಯ್ಯೋ, ಅಷ್ಟೊಂದು ಐತಲ್ಲ. ಅಯ್ಯೋ.
ಯಾಕೆ ಮಾತಾಡಿದೆ?